ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ಬರ್ರಿ ನಾನು ಸ್ಪೆಷಲಿ ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿರಿ, ಮೆಣಸಿನ್ಕಾಯಿ ಎಷ್ಟು ಉದ್ದುದ್ದ ಖಾರ ಇರುವಂಥ ಮೆಣಸಿನ್ಕಾಯಿ ತೊಗೊಂಡು ಅದರ ಮಧ್ಯಭಾಗದಲ್ಲಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡೋದ್ರಿಂದ ಮೆಣಸಿನ್ಕಾಯಿ ಪಲ್ಯ ತುಂಬಾ ಸಖತ್ ಟೇಸ್ಟ್ ಆಗುತ್ತೆ. ಇವಾಗ ಈ ಕಡೆ ಒಂದು ದಪ್ಪ ತಳ ಇರುವಂಥ ಬಾಣಲೆ ನಾನು ಬಿಸಿಗೆ ಇಟ್ಕೊಂಡಿನಿ. ಇದರಲ್ಲಿ ನಾನು ಒಂದು ಎರಡೂವರೆ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇರೋದು. ಎಣ್ಣೆ ಕ್ವಾಂಟಿಟಿ ಯಾಕೆ ಜಾಸ್ತಿ ಹಾಕ್ತಾ ಇದ್ದೀನಿ ಅಂದರೆ, ನಾವು ಇವಾಗ ಇದು ಎಲ್ಲಿಗಾದರೂ ಊರಿಗಾದರೂ ತೊಗೊಂಡು ಹೋಗುವಾಗ ಎರಡು ದಿವಸದವರೆಗೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದು ಮಾಡ್ಕೊಳ್ತಾ ಇದ್ದೀನಿ. ನಾವು ಇವಾಗ ಊರಿಗೆ ಹೋಗ್ತಾ ಇರುವಾಗ ಮಾಡ್ಕೊಳ್ಳೋವಂಥ ರೆಸಿಪಿ ನೋಡಿ. ರೊಟ್ಟಿ ಆಗಲಿ ಚಪಾತಿ ಆಗಲಿ ತುಂಬಾ ಸಖತ್ ಟೇಸ್ಟ್ ಕೊಡುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಹಾಗೆ ಇದು ಹೋಳಿಗೆ ಮಾಡ್ತೀವಲ್ಲ, ಹೋಳಿಗೆ ಮಾಡಿದ ದಿವಸ ನಮ್ಮ ಮನೇಲಿ ಮಾಡೇ ಮಾಡ್ತೀವಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಎಣ್ಣೆ ಬಿಸಿ ಆದ ತಕ್ಷಣ ನಾನು ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಾಸಿವೆ ಎರಡೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಡಿ. ಇವಾಗ ಜೀರಿಗೆ ಸಾಸಿವೆ ಎಣ್ಣೆಯಲ್ಲಿ ತುಂಬಾ ಚಟಪಟ ಅಂದಮೇಲೆ ಕುಟ್ಟಿರೋವಂಥ ಬೆಳ್ಳುಳ್ಳಿ ಪೇಸ್ಟು, ಸಪ್ಪೆ ಸುಲಿದು ಬೆಳ್ಳುಳ್ಳಿ ಪೇಸ್ಟು ಕೊಟ್ಟಿಟ್ಕೋಬೇಕು. ಆಮೇಲೆ ಸ್ವಲ್ಪ ಕರಿಬೇವು. ತುಂಬಾ ಸಿಂಪಲ್ ಇರುವಂಥ ಪದ್ಧತಿ ಮಾಡೋದು. ಇವಾಗ ಚೆನ್ನಾಗಿ ಬೆಳ್ಳುಳ್ಳಿ ಕೆಂಪಗಾಗಬೇಕು. ಇವಾಗ ನಾನು ನೋಡಿ ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಗಾಗ್ತಾ ಬರುತ್ತೆ. ಅದರಲ್ಲಿ ನಾವೀಗ ಕಟ್ ಮಾಡಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಇವಾಗ ನೋಡಿ, ಮೇಲಿರುವಂಥ ತುಂಬು ಮಾತ್ರ ಕಡಿಯೋದಕ್ಕೆ ಹೋಗಬೇಡಿ. ಅದು ಏನಾಗುತ್ತೆ ಅಂದರೆ ತುಂಬು ಕಡಿದ್ರೆ ರುಚಿಯಾಗಿ ಬರೋದಿಲ್ಲ. ಹಾಗೆ ಕಟ್ ಮಾಡ್ಕೊಂಡು ತೊಗೋಬೇಕಾಗತ್ತೆ. ಒಂದು ಚಾಕು ಸಹಾಯದಿಂದ ಕಟ್ ಮಾಡಿಕೊಂಡು ತೊಗೋಬೋದು. ಇವಾಗ ಮೆಣಸಿನ್ಕಾಯಿ ಎಲ್ಲ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಬನ್ನಿ. ಎಲ್ಲಿವರೆಗೂ ಮೆಣಸಿನ್ಕಾಯಿ ಮೆತ್ತಗಾಗುತ್ತೆ ಅಲ್ಲಿವರೆಗೂ ಫ್ರೈ ಮಾಡಬೇಕು. ಈ ರೀತಿ ಕಲಸ್ಕೊಂಡು ತಟ್ಟೆ ಮುಚ್ಚಿ ಒಂದೆರಡು ಸೆಕೆಂಡ್ ಬಿಡಬೇಕು. ಯಾಕಂದ್ರೆ ಕಾಟ್ ಬರುತ್ತಲ್ವ, ಹಾಗಾಗಿ ಕಾಟೆಲ್ಲ ಚೆನ್ನಾಗಿ ಅದರಲ್ಲಿ ಇಟ್ಕೊಂಡು ಚ ಮುಚ್ಕೊಳ್ತೀವಲ್ಲ, ಆವಾಗ ಕಾಟ್ ಕಡಿಮೆ ಬರುತ್ತೆ. ಇವಾಗ ನೋಡಿ, ನಾನು ಮುಚ್ಕೊಂಡು ತೆರೆದಿದ್ದೀನಿ. ಇವಾಗ ಕಾಟ್ ಕೂಡ ಕಡಿಮೆ ಆಗ್ತಾ ಬಂತು. ಆವಾಗ ತೆರಿಬೇಕು. ಮತ್ತು ಸ್ವಲ್ಪ ಕೈ ಆಡಿಸ್ತಾ ಬರಬೇಕು. ಈ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ ಎಣ್ಣೆಯಲ್ಲಿ. ಈ ರೀತಿ ಫ್ರೈ ಆಗ್ತಾ ಬಂದಮೇಲೆ ಅದಕ್ಕೆ ನಾನು ಇವಾಗ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಜಾಸ್ತಿನೇ ಇರಬೇಕು, ಆವಾಗಲೇ ಅದು ಪಲ್ಯಕ್ಕೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಸೂಪರಾಗುತ್ತೆ. ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ನೋಡಿಕೊಂಡು ಉಪ್ಪು ಹಾಕಿ, ಜಾಸ್ತಿ ಕೂಡ ಉಪ್ಪು ಹಾಕೋದಕ್ಕೆ ಹೋಗಬೇಡಿ. ಮೆಣಸಿನ್ಕಾಯಿ ನೋಡಿ ಕಾಣಿಸೋದು ಜಾಸ್ತಿ ಕಾಣಿಸುತ್ತೆ, ಆಮೇಲೆ ಏನಾಗುತ್ತೆ ಅಂದರೆ ಹುರಿತಾ ಹುರಿತಾ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪನೇ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಪೌಡರ್ ಹಾಕಿದ್ದೀನಿ. ಇವೆಲ್ಲ ಕೂಡ ಹಾಕ್ಕೊಂಡು ತಕ್ಷಣ ಮತ್ತೆ ಕೈ ಆಡಿಸಿ ಎಲ್ಲ ಕೂಡ ಚೆನ್ನಾಗಿ ಕೈ ಆಡಿಸ್ತಾ ಇದ್ದರೆ ಮೆಣಸಿನ್ಕಾಯಿ ಕೂಡ ಮಿಕ್ಸ್ ಆಗ್ತಾ ಆಗ್ತಾ ಅದು ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ರುಚಿ ಕೂಡ ಉಪ್ಪೆಲ್ಲ ಹೀರ್ಕೊಳ್ತಾ ಬರುತ್ತೆ.
ತುಂಬಾ ಸರಳ ಇರೋದು, ಮಾಡೋದು ಮಾತ್ರ ಟೇಸ್ಟ್ ಮಾತ್ರ ಕೇಳಬೇಡಿ, ತುಂಬಾ ಸಖತ್ತಾಗುತ್ತೆ. ಇದು ನಮ್ಮ ಕಡೆ ಮಾಡುವಂಥದ್ದು ನೋಡಿ, ಖಂಡಿತವಾಗಿ ನೀವು ಕೂಡ ಮಾಡ್ಬೋದು. ಇವಾಗ ನೋಡಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಬರಬೇಕು. ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಹಾಗಾಗಿ ಇನ್ನೊಂದು ಸ್ವಲ್ಪ ತಟ್ಟೆ ಮುಚ್ಚಿಡ್ತಾ ಇರೋದು. ತಟ್ಟೆ ಮುಚ್ಚಿಡೋದ್ರಿಂದ ಚೆನ್ನಾಗಿ ಮೆತ್ತಗಾಗುತ್ತೆ ಮೆಣಸಿನ್ಕಾಯಿ, ಜಾಸ್ತಿ ಹೊತ್ತು ಕೂಡ ತಗೊಳ್ಳೋದಿಲ್ಲ. ಈ ಥರ ಮಾಡ್ಕೋಬೋದು. ಇವಾಗಿಂದು ಈ ರೆಸಿಪಿ ಏನಾಗುತ್ತೆ ಅಂದರೆ, ನಾವು ಎಲ್ಲಾದರೂ ಊರಿಗೆ ಹೋಗುವಾಗ ಏನಾದರೂ ತರಕಾರಿ ಏನೇ ಪಲ್ಯ ಮಾಡಿಕೊಂಡ್ರೂ ಕೂಡ ಜಾಸ್ತಿ ದಿನಗಳ ಕಾಲ ಇರೋದಿಲ್ಲ, ಅದು ಬೇಗನೆ ಕೆಡುತ್ತೆ. ಆ ರೀತಿ ಇರುವಾಗ ಈ ರೀತಿ ಮಾಡ್ಕೊಂಡು ಹೋಗ್ಬೋದು. ತುಂಬಾ ಸರಳವಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಖಾರ ಇಷ್ಟ ಇಲ್ಲದವರು ಅದರಲ್ಲಿ ಸ್ವಲ್ಪ ಬೆಲ್ಲ ಕೂಡ ಮಿಶ್ರಣ ಹಾಕಿ ಬೆಲ್ಲ ಮಿಕ್ಸ್ ಮಾಡಿ ಹಾಕೋದ್ರಿಂದ ಖಾರ ಕಡಿಮೆ ಆಗುತ್ತೆ. ಖಾರ ಅಂದರೆ ತುಂಬ ಏನು ಖಾರ ಇರೋದಿಲ್ಲ, ಸ್ವಲ್ಪ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಸೂಪರಾಗಿರುತ್ತೆ. ಇವಾಗ ನಮ್ಮ ಕಡೆ ಇದು ಕೂಡ ಮಾಡ್ತೀವಿ, ಮತ್ತೊಂದು ರೆಸಿಪಿ ಕೂಡ ಇದೆ, ಅದು ಕೂಡ ರೆಸಿಪಿ ಖಂಡಿತವಾಗಿ ತೊಗೊಂಡು ಬರ್ತೀನಿ, ಅದು ಕೂಡ ಮಾಡಿದ್ದೀನಿ ನಾನು. ಇವಾಗ ಇವೆಲ್ಲ ಕೂಡ ರೆಸಿಪಿ ನಾವು ಊರಿಗೆ ಹೋಗುವಾಗ ಕಟ್ಕೊಂಡು ಹೋಗಿರೋದು. ಎರಡು ದಿನದವರೆಗೆ ಮೂರು ದಿನದವರೆಗೂ ಕೂಡ ತುಂಬಾ ಚೆನ್ನಾಗಿತ್ತು. ಖಂಡಿತವಾಗಿ ನಾವು ಏನು ಟ್ರೈ ಮಾಡಿದ್ದೀವಲ್ಲ, ಖಂಡಿತ ನಿಮಗೂ ಕೂಡ ಹೇಳ್ತಾ ಇರೋದು. ಇಷ್ಟೆಲ್ಲ ಮೆತ್ತಗಾದ್ಮೇಲೆ ನಾನು ಇದಕ್ಕೆ ಹುಣಸೆ ಹುಳಿನ ರಸ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಗಟ್ಟಿಯಾಗಿ ಹುಣಸೆ ಹುಣ್ಣು ನೆನೆ ಹಾಕ್ಕೊಂಡು ರಸ ಹಾಕ್ಕೋಬೇಕು. ಈ ರಸ ಹಾಕಿರುವ ತಕ್ಷಣ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಎಲ್ಲಿವರೆಗೂ ಅಂದರೆ ಪೂರ್ತಿ ಮೆಣಸಿನ್ಕಾಯಿ ರಸ ಚೆನ್ನಾಗಿ ಹೀರ್ಕೋಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕುದಿಸ್ಕೊಳ್ತೀವಲ್ಲ ಅಷ್ಟೇ ಚೆನ್ನಾಗಿ ಅದು ಟೇಸ್ಟ್ ಕೂಡ ಬರುತ್ತೆ ಮತ್ತು ಹುಳಿ ಹುಳಿಯಾಗಿರುತ್ತೆ. ಇವಾಗ ನೋಡಿ ಎಷ್ಟು ಹಾಕಿರುವಂಥ ಹುಳಿ ನೋಡಿ ಎಷ್ಟಾಯಿತು. ಈ ಕ್ವಾಂಟಿಟಿ ಬಂದಮೇಲೆ ಅದಕ್ಕೆ ನಾನು ಇವಾಗ ಶೇಂಗಾ ಪುಡಿ ಸೇರಿಸ್ತಾ ಇದ್ದೀನಿ. ಶೇಂಗಾ ಪುಡಿ ಮತ್ತು ಗುರ್ರಳ ಪುಡಿ ಇವೆರಡೂ ಇದ್ರೇ ಮಾತ್ರ ನಮ್ಮ ಕಡೆದು ಮೆಣಸಿನ್ಕಾಯಿ ಪಲ್ಯ ರುಚಿ ಸೂಪರಾಗಿರುತ್ತೆ. ಹಾಗಾದರೆ ಇವತ್ತಿಂದು ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿ ಪಲ್ಯ ರೆಸಿಪಿ ತೋರಿಸ್ತಿರೋದು. ನಿಮಗೂ ಕೂಡ ಇವತ್ತಿನ ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿ ಪಲ್ಯ ರೆಸಿಪಿ ಇಷ್ಟ ಆದರೆ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ನೀವು ಕೂಡ ತಿಂದು ಮಾಡ್ಕೊಂಡು ನೋಡಿದ್ರೇ ಗೊತ್ತಾಗೋದು ರುಚಿ ಯಾವ ರೀತಿ ಇರೋದಂತ. ಇವತ್ತಿಂದ ಈ ಉತ್ತರ ಕರ್ನಾಟಕದ ರೆಸಿಪಿ ರೆಡಿ ಆಯ್ತು ನೋಡಿ. ಇಷ್ಟು ಮಾಡಿ ಸರ್ವ್ ಮಾಡ್ಕೊಂಡ್ಬಿಟ್ರೆ ಸಾಕು. ಸ್ವಲ್ಪ ತಣ್ಣಗಾದ್ಮೇಲೆ ಡಬ್ಬಿಯಲ್ಲಿ ಹಾಕ್ಕೊಂಡ್ಬಿಟ್ರೆ ಸಾಕು ನೋಡಿ. ಉಪ್ಪಿನಕಾಯಿ ಥರ ತಿನ್ಬೋದು, ಆ ರೀತಿ ಟೇಸ್ಟ್ ಇರುತ್ತೆ. ಟ್ರೈ ಮಾಡಿ ಖಂಡಿತವಾಗಿ. ನೋಡಿ, ಇಲ್ಲಿ ಪ್ಲೇಟ್ನಲ್ಲಿ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಹಾಗಿದ್ದರೆ ಈ ಸ್ನೇಹಿತರೆ, ವೀಕ್ಷಕರೇ, ಇವತ್ತಿನ ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿ ಪಲ್ಯ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.